ವಿರಾಜಪೇಟೆಯ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿರುವ ಜನೌಷಧಿ ಕೇಂದ್ರವನ್ನು ಮುಚ್ಚಲು ನಿರ್ಧಾರ ಮಾಡಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷದ ವತಿಯಿಂದ ಮೌನ ಪ್ರತಿಭಟನೆ ನಡೆಯಿತು. ವಿರಾಜಪೇಟೆ ನಗರದ ಸರ್ಕಾರಿ ಆಸ್ಪತ್ರೆಯ ಮುಂದೆ ಮಾಜಿ ಶಾಸಕ ಕೆಜಿ ಬೋಪಯ್ಯ ಹಾಗೂ ವಿರಾಜಪೇಟೆ ಮಂಡಲ ಅಧ್ಯಕ್ಷರಾದ ಸುವಿನ್ ಗಣಪತಿ ಮತ್ತು ಮಡಿಕೇರಿ ಜನೌಷಧಿ ಅಂಗಡಿ ಮಾಲೀಕರಾದ ದಿನೇಶ್ ನೇತೃತ್ವದಲ್ಲಿ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಎಲ್ಲ ಹೋಬಳಿ ಕೇಂದ್ರಗಳಲ್ಲೂ ಆಲ್ಮೋಸ್ಟ್ ಸುಮಾರು 15ಕ್ಕೂ 17, 15ರಿಂದ 17 ಜನೌಷಧಿ ಕೇಂದ್ರಗಳು ನಡೀತಾ ಇದ್ದಾವೆ. ಇದರಲ್ಲಿ ಕೊಡಗಿನಲ್ಲಿ ಸೋಮವಾರಪೇಟೆ, ನೆಲ್ಲಿಹುದಿಕೇರಿ, ಸಿದ್ದಾಪುರ ಮತ್ತು ವಿರಾಜಪೇಟೆಯಲ್ಲಿ ಆಸ್ಪತ್ರೆಯ ಆವರಣದ ಒಳಗಡೆ ಪೂರ್ಣ ಆಸ್ಪತ್ರೆಯ ಒಂದು ಅದರ ಒಂದು ಯೋಜನೆ ಪ್ರಕಾರ ಈ ಮಳಿಗೆಯನ್ನು ಪ್ರಾರಂಭ ಮಾಡಿತ್ತು. ಕಳೆದ 4-5 ವರ್ಷಗಳಿಂದ ಈ ಯೋಜನೆಗಳು ಚೆನ್ನಾಗಿ ನಡೀತಾ ಬಂದಿದ್ದು. ಆದರೆ ಈಗದ ರಾಜ್ಯ ಸರ್ಕಾರ ಅವರ ಕುಬುದ್ಧಿಯಿಂದಾಗಿ ಈ ಯೋಜನೆಯಿಂದ ಕೇಂದ್ರ ಸರ್ಕಾರಕ್ಕೆ ಬೆನಿಫಿಟ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಕೇಂದ್ರಗಳನ್ನು ಮಟ್ಟ ಹಾಕುವಂಥ ಮತ್ತು ಈ ಕೇಂದ್ರವನ್ನು ತೆಗಿಬೇಕು ಅನ್ನುವಂಥ ಒಂದು ಯೋಜನೆಯನ್ನು ಈಗಿನ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಮಾಡಿದೆ. ಸೊ ಇದು ಜನೋಪಯೋಗಿ ಯೋಜನೆ ಅಲ್ಲ, ಬದಲಿಗೆ ಇದು ಜನರನ್ನು ಮಂಗ ಮಾಡುವಂತಹ ಒಂದು ಯೋಜನೆ ಆಗಿದೆ. ಹಾಗಾಗಿ ಇನ್ನು ಮುಂದಕ್ಕಾದರೂ ಇವರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಆಸ್ಪತ್ರೆಯ ಒಳಗೆ ಬೇರೆ ಯೋಜನೆಗಳು, ಕೇಂದ್ರ ಸರ್ಕಾರದ ಯೋಜನೆಗಳು, ಈಗ ನಮ್ಮ ಮಾಜಿ ಶಾಸಕರು ಹೇಳಿದ ಹಾಗೆಯೇ ತುಂಬ ಬೇರೆ ಬೇರೆ ಯೋಜನೆಗಳು ನಮ್ಮ ಕೇಂದ್ರ ಸರ್ಕಾರದ್ದೇ ಇದೆ. ಆದರೆ ಅದು ಎಲ್ಲವನ್ನ ಬಿಟ್ಟು ಬರೀ ಜನೌಷಧಿ ಪರಿಯೋಜನೆ ಅದನ್ನು ಮಾತ್ರ ಇವರು ನಿಲ್ಲಿಸುವಂತಹ ಒಂದು ಷಡ್ಯಂತ್ರಕ್ಕೆ ಬಂದಿದ್ದಾರೆ. ಇದು ಇಡೀ ಮನುಕುಲಕ್ಕೆ ಒಂದು ಅವಮಾನ ಮಾಡಿದ ಹಾಗೆ. ಯಾಕೆಂದರೆ ಒಬ್ಬ ವ್ಯಕ್ತಿಗೆ, ಒಬ್ಬ ಮನುಷ್ಯನಿಗೆ ಸಹಜವಾಗಿ ಬೇಕಾಗಿದ್ದು ಆರೋಗ್ಯ ಮತ್ತು ಶಿಕ್ಷಣ. ಈ ಎರಡನ್ನ ಸರ್ಕಾರ ಕ್ರಮಬದ್ಧವಾಗಿ ಕೊಡದೇ ಇದ್ದರೆ ಆ ಸರ್ಕಾರ ಇದ್ದು ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಸುಮಾರು 100 ರೂಪಾಯಿ ಔಷಧಿಯನ್ನು ಸುಮಾರು 80-90% ಡಿಸ್ಕೌಂಟಲ್ಲಿ ನಮ್ಮ ಜನೌಷಧಿ ಮಳಿಗೆಗಳಲ್ಲಿ ಮಾರಾಟಕ್ಕೆ ಸಿಗುತ್ತೆ. ಮತ್ತು ಮುಂಚೆ ಕೇವಲ ಒಂದು 100-150 ಔಷಧಿಗಳ ಪ್ರಕಾರಗಳು ಮಾತ್ರ ನಮ್ಮ ಜನೌಷಧಿ ಕೇಂದ್ರದಲ್ಲಿ ಸಿಗ್ತಾ ಇತ್ತು 2014ರವರೆಗೆ. ನಂತರದ ದಿನಗಳಲ್ಲಿ ಈಗ ಅದು 2000ಕ್ಕಿಂತಲೂ ಹೆಚ್ಚು ಔಷಧಿಗಳು ನಮ್ಮ ಜನೌಷಧಿ ಕೇಂದ್ರದಲ್ಲಿ ಸಿಗುತ್ತೆ. ಹಾಗೆಯೇ ಬೇರೆ ಸರ್ಜಿಕಲ್ ಐಟಮ್ಗಳು ಸುಮಾರು 300ಕ್ಕೂ ಹೆಚ್ಚು ಸರ್ಜಿಕಲ್ ಐಟಮ್ಗಳು ಕೂಡ ನಮ್ಮ ಜನೌಷಧಿ ಕೇಂದ್ರಗಳಲ್ಲಿ ಸಿಗುತ್ತೆ. ನಾವು ಯಾವುದೇ ಹೊರಗಿನ ಜನೌಷಧಿ ಅಥವಾ ಹೊರಗಿನ ಮೆಡಿಕಲ್ಗಳಿಗೆ ಯಾವುದೇ ಕಮ್ಮಿ ಇಲ್ಲದ ರೀತಿಯಲ್ಲಿ ಅತ್ಯಂತ ಕಮ್ಮಿ ಬೆಲೆಯಲ್ಲಿ ಔಷಧಿಗಳನ್ನು ಸಾರ್ವಜನಿಕರಿಗೆ ತಲುಪಿಸುವಂಥ ಒಂದು ಸೇವೆಯನ್ನು ನಾವು ಜನೌಷಧಿ ಕೇಂದ್ರದ ಮಾಲೀಕರು ಮತ್ತು ಈ ಸರ್ಕಾರ ಮಾಡ್ತಾ ಇದೆ, ಕೇಂದ್ರ ಸರ್ಕಾರ. ಅದನ್ನು ಮಟ್ಟ ಹಾಕುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಏನು ನಿಯಮಬದ್ಧವಾಗಿ ಅವರ ಯೋಜನೆ ಪ್ರಕಾರ ಹೇಳಿದ ಹಾಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆದರೆ ಅದರಲ್ಲಿ ನಿಯಮವೂ ಇಲ್ಲ, ಬದ್ಧತೆಯೂ ಇಲ್ಲ. ಆದರೆ ಅಲ್ಲಿ ಆಗ್ತಾ ಇರೋದು ಬರೀ ಅನ್ಯಾಯ ಮಾತ್ರ. ಹಾಗಾಗಿ ಸಾರ್ವಜನಿಕರು ಇದನ್ನು ಅರ್ಥ ಮಾಡಿಕೊಂಡು ಕೇಂದ್ರ ಸರ್ಕಾರದ ಈ ಯೋಜನೆಯ ಒಳಿತನ್ನು ಸಾಮಾನ್ಯ ಜನಕ್ಕೆ ಅರ್ಥ ಮಾಡುವ ರೀತಿಯಲ್ಲಿ ಯೋಜನೆಯನ್ನು ಹಾಕಿಕೊಂಡು ಈ ಕೆಲಸವನ್ನು ಮುಂದುವರಿಸಲಿಕ್ಕೆ ರಾಜ್ಯ ಸರ್ಕಾರದವರು ಅನುವು ಮಾಡಿಕೊಡಬೇಕು ಅಂತ ನಮ್ಮ ಕೊಡಗು ಜಿಲ್ಲೆಯ ಎಲ್ಲ ಜನೌಷಧಿ ಕೇಂದ್ರಗಳ ಮಾಲೀಕರ ಪರವಾಗಿ ಪತ್ರಿಕೆಯ ಮೂಲಕ, ಮಾಧ್ಯಮಗಳ ಮೂಲಕ ಈ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಸರ್ಕಾರ ಮಾಡ್ತಾ ಇದೆ. ಆರೋಗ್ಯ ಮಂತ್ರಿಗಳು ಇದ್ದಾರೆ, ಅವರು ಹೇಳುವಂಥದ್ದು ನಾವೆಲ್ಲ ಫ್ರೀಯಾಗಿ ಕೊಡ್ತೇವೆ ಅಂತೇಳಿ ಬಂದು ಎಲ್ಲ ಹಾಸ್ಪಿಟ್ಲನ್ನು ಒಂದು ರೌಂಡ್ ಚೆಕ್ ಮಾಡಿ ಎಷ್ಟು ಆಸ್ಪತ್ರೆಗಳಲ್ಲಿ ಔಷಧಿ ಟ್ಯಾಬ್ಲೆಟ್ಸು ಅಥವಾ ಇನ್ನು ಯಾವುದೇ ಫ್ರೀಯಾಗಿ ಕೊಡ್ತಾರ. ಬಹುಶಃ ಇವತ್ತು ಭಾಳ ಅತ್ಯಂತದ್ದು ಇವತ್ತು ಹುಚ್ಚು ನಾಯಿ ಎಲ್ಲ ಕಚ್ಚಿದ್ರೆ ಅದಕ್ಕೆ ಇದು ರ್ಯಾಬಿಸ್, ಆ್ಯಂಟಿ ರ್ಯಾಬಿಸ್ ಕೊಡುವಂಥದ್ದು ವ್ಯಾಕ್ಸಿನ್ ಟ್ಯಾಕ್ ಇದು ಸ್ಟಾಕ್ ಇದೆಯಾ ಕೇಳಿ, ಅದೂ ಸ್ಟಾಕ್ ಇಲ್ಲ. ಆದರೆ ಬಿಜೆಪಿ ಸರ್ಕಾರ ಇದ್ದಾಗ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೂ ಸ್ಟಾಕ್ ಮಾಡಿದ್ದು. ಈಗ ಹಾವು ಕಚ್ಚಿದ್ರೆ ಉಂಟಾ ಇವ್ರ ಹತ್ರ? ಈ ರೀತಿಯಾಗಿ ಒಂದು ಕಡೆ ಸ್ಟಾಕೇ ಇಲ್ಲ, ಕೊಡುವ ವ್ಯವಸ್ಥೆನೂ ಇಲ್ಲ. ಯಾಕಂದರೆ ಇವರ ದುಡ್ಡು ಇಲ್ಲ, ಎಲ್ಲ ಹೇಳ್ಕೊಂಡು ಇನ್ನೊಂದು ಮಾಡಿ ಇವತ್ತು ಮಾಡ್ತಾ ಇದ್ದಾರೆ. ಈ ಜನ ವಿರೋಧಿಯನ್ನು ಖಂಡಿಸಿ ಇವತ್ತು ಎಲ್ಲೆಲ್ಲಿ ಆಸ್ಪತ್ರೆ ಆವರಣದಲ್ಲಿ ಜನೌಷಧಿ ಕೇಂದ್ರಗಳು ಇದ್ದಾವೆ, ಆ ಆಸ್ಪತ್ರೆ ಮುಂದೆ ಇವತ್ತು ನಾವು ಒಂದು ರೀತಿ ಮೌನ ಮೆರವಣಿಗೆ ಧರಣಿಯನ್ನು 2 ಗಂಟೆಗಳ ಕಾಲ ಮಾಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಈ ಸರ್ಕಾರದ ಜನ ವಿರೋಧಿ ನೀತಿಯನ್ನು ಖಂಡಿಸಿ ಜನರಿಗೆಲ್ಲ ಗೊತ್ತಾಗಬೇಕು. ಬಹುಶಃ ಇದನ್ನು ಎಲ್ಲ ಪೇಷಂಟ್ಸ್ಗಳು ನಮ್ಮೊಟ್ಟಿಗೆ ಸೇರ್ಕೋಬೇಕು ಅಂತ ನಮ್ಮ ಆಸೆ ಇದೆ. ಯಾರಿಗೆ ತೊಂದರೆ ಆಗ್ತಾ ಇದೆ ಅವರು ಇದಕ್ಕೆ ಬರಬೇಕು ಅಂತ ವಿನಂತಿ ಮಾಡ್ತೇನೆ. ಜನ ಜಾಗೃತಿ ಇನ್ನಾದರೂ ಈ ಸರ್ಕಾರ ಎಚ್ಚೆತ್ತುಕೊಂಡು ಏನು ಸುತ್ತೋಲೆಯನ್ನು ಹೊರಡಿಸಿದ್ರಿ ತಕ್ಷಣ ವಾಪಸ್ ತಗೊಳ್ಳಿ, ಜನ ವಿರೋಧಿಯ ಕೆಲಸವನ್ನು ಮಾಡಬೇಡಿ ಅನ್ನುವಂಥದ್ದು ಭಾರತೀಯ ಜನತಾ ಪಾರ್ಟಿಯ ಬೇಡಿಕೆ, ಒತ್ತಡ. ಇದು ಏನು ಆ ಸುತ್ತೋಲೆ ಇದೆ ಕಾನೂನು ಬಾಹಿರ, ಕಾನೂನು ಬಾಹಿರ. ಇವತ್ತು ಯಾವುದೇ ಆಸ್ಪತ್ರೆಗಳು ಇನ್ನೊಂದು ಇದ್ದರೆ ಅದರಲ್ಲಿ ಕೇಂದ್ರ ಸರ್ಕಾರದ ಪಾಲು ಇದೆ, ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನ್ಯಾಷನಲ್ ಹೆಲ್ತ್ ಮಿಷನ್ ಅಂತ ಹೇಳಿ ಎಲ್ಲೆಲ್ಲಿ ಡಾಕ್ಟರ್ಸ್ ಇಲ್ಲ, ಎಲ್ಲೆಲ್ಲಿ ನರ್ಸ್ಗಳಿಲ್ಲ, ಅದು ಎಲ್ಲದಕ್ಕೂ ಕೊಡೋ ನೇರವಾಗಿ ಕೇಂದ್ರ ಸರ್ಕಾರನೇ ಸಂಬಳ ಕೊಟ್ಟು ಇವತ್ತು ಎಲ್ಲ ಕಡೆ ಈ ಕೊರತೆಯನ್ನು ನೀಗಿಸುವಂಥ ಕೆಲಸ ಮಾಡ್ತಾ ಇದೆ. ನಿಮಗೆ ಕೇಂದ್ರ ಸರ್ಕಾರದ ಯೋಜನೆ ಬೇಡ ಅಂತಾದರೆ ಆ ನ್ಯಾಷನಲ್ ಹೆಲ್ತ್ ಮಿಷನ್ ಅಂತ ಏನಿದೆ, ಎಲ್ಲ ಕಡೆ ಕೆಲವು ಡಾಕ್ಟರ್ಸನ್ನು ಅಪಾಯಿಂಟ್ ಮಾಡಿದೆ, ನರ್ಸ್ಗಳನ್ನು, ಅದೆಲ್ಲವನ್ನು ಕಿತ್ತಾಕ್ಬಿಡಿ. ಯಾಕೆ ನಿಮಗೆ ಅಷ್ಟೊಂದು ಹೊಟ್ಟೆ ಉರಿ ಆಗ್ತಾ ಇದೆ? ಇದನ್ನು ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ಹಾಗಾಗಿ ಮತ್ತೆ ಮತ್ತೆ ಸನ್ಮಾನ್ಯ ದಿನೇಶ್ ಗುಂಡೂರಾಯರು ನೀವು ಜನಪರ ಇದನ್ನು ಯೋಚನೆ ಮಾಡಿ. ಸಿದ್ದರಾಮಯ್ಯ ಹೇಳಿದ್ದೆ ಒಂದಲ್ಲ, ಸಿದ್ದರಾಮಯ್ಯ ಏನೋ ಹೇಳ್ತಾರೆ ಅಂತೇಳಿ ಈ ಜನ ವಿರೋಧಿ ಸುತ್ತೋಲೆ ಏನಿದೆ ಅದನ್ನು ವಾಪಸ್ ತೆಗೆದುಕೊಂಡು ಇಲ್ಲಿವರೆಗೆ ಏನು ನಡೀತಾ ಇತ್ತು 2020ರಿಂದ ಬಹುಶಃ ಇವತ್ತು ಎಲ್ಲ ಕಡೆ ನಡೀತಾ ಇದೆ. ಅದರಿಂದ ಏನು ತೊಂದರೆ ಆಗಿದೆ, ತೊಂದರೆ ಏನಾಗಿದೆ, ಎಷ್ಟು ಜನ ಕಂಪ್ಲೇಂಟ್ ಮಾಡಿದ್ದಾರೆ ನಮಗೆ ಅಲ್ಲಿ ಔಷಧಿ ಸಿಗ್ತಾ ಇಲ್ಲ ಅಥವಾ ನಮಗೆ ಅಲ್ಲಿ ತಗೊಳ್ಳುವ ಅವಶ್ಯಕತೆ ಇಲ್ಲ ಅಂತ ಯಾರಾದ್ರು ಜನರು ಹೇಳಿದಾರ? ಈ ರೀತಿ ಜನ ವಿರೋಧಿ ಮಾಡೋದರಿಂದ ಅವರಲ್ಲಿ ವಿನಂತಿ ಮಾಡ್ತೇನೆ, ನೀವು ಒಂದು ಸ್ವಲ್ಪ ಸ್ವಯಂ ಬುದ್ಧಿ ಉಪಯೋಗಿಸಿಕೊಂಡು ಈ ಸುತ್ತೋಲೆಯನ್ನು ವಾಪಸ್ ತೆಗಿಬೇಕು. ಇದು ಸಾಂಕೇತಿಕ ಪ್ರತಿಭಟನೆ. ಮುಂದೆ ಏನು ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು ಅದನ್ನು ಖಂಡಿತ ಪಕ್ಷ ಮಾಡ್ತದೆ. ಇದು ಈ ಜನ ವಿರೋಧಿ ನೀತಿಗಳು ಇದು ಒಂದಲ್ಲ, ಬಹುಶಃ ಇಂಥ ಎಲ್ಲ 2 ವರ್ಷದಲ್ಲಿ ಸಾಧನೆ ಏನಂದರೆ ಸಾಧನೆ ಶೂನ್ಯ. ಎಲ್ಲ ಕಡೆ ಕೊಲೆ, ಅತ್ಯಾಚಾರ, ಇದು ಬಿಟ್ಟರೆ ಈ ಸರ್ಕಾರದ ಕೊಡುಗೆ ಏನೂ ಇಲ್ಲ. ಕೇಂದ್ರ ಸರ್ಕಾರದ ಯೋಜನೆಗಳನ್ನು ನಂದೇ ಅಂತ ಹೇಳ್ಕೊಳ್ಳೋದು, ಆದರೆ ಇದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅಲ್ಲಿ ಎಲ್ಲ ನರೇಂದ್ರ ಮೋದಿಯವರ ಫೋಟೋ ಇದೆ ಮತ್ತು ಜನೌಷಧಿ ಕೇಂದ್ರ ಅಂತ ಹೇಳಿ ಅದನ್ನು ಹೆಸರಾಕಿಬಿಟ್ಟಿದ್ದಾರೆ. ಈ ರೀತಿ ಯೋಜನೆಗಳಿಗೆ ತಿಲಾಂಜಲಿ ಕೊಡುವ ಕೆಲಸವನ್ನು ದಯವಿಟ್ಟು ಮಾಡಬೇಡಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಕಾಂಗ್ರೆಸ್ ಸರ್ಕಾರದ ನಿರ್ಧಾರವನ್ನು ಖಂಡಿಸಿದ ಸುವಿನ್ ಗಣಪತಿ, ರಾಜ್ಯ ಸರ್ಕಾರ ತನ್ನ ಆದೇಶವನ್ನು ಕೂಡಲೇ ಹಿಂಪಡೆಯದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುತ್ತೆ ಎಂದರು.
8ರಲ್ಲಿ ಪ್ರಾರಂಭವಾದಂತಹ ಜನೌಷಧಿ ಕೇಂದ್ರಗಳು 2014ರವರೆಗೆ ಜೀವ ಇಲ್ಲದ ಒಂದು ಸಂಸ್ಥೆಯಾಗಿ ನಡೀತಾ ಇತ್ತು. ಆಗದ UPA ಸರ್ಕಾರ ಶುರು ಮಾಡಿದಂತಹ ಯೋಜನೆ ಇದು. ಆದರೆ ಅದನ್ನು ಸಾಯಿಸಬೇಕು ಅಂತಲೇ ಅದರ ಹೊರಗಿನ ಒತ್ತಡಕ್ಕೆ ಅವರು ಮಣಿದು ಮನಮೋಹನ್ ಸಿಂಗ್ ಸರ್ಕಾರ ಇದನ್ನು ಜೀವ ಕೊಡುವಂಥ ಕೆಲಸ ಮಾಡಲಿಲ್ಲ, ಬದಲಿಗೆ ಕತ್ತನ್ನು ಹಿಸುಕುವಂಥ ಕೆಲಸ ಮಾಡಿದರು. ಆದರೆ 2014ರಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ, UPA ಸರ್ಕಾರ ನಮ್ಮದು ಕೇಂದ್ರದಲ್ಲಿ ಆಡಳಿತ ತಗೊಂಡ ಮೇಲೆ NDA ಸರ್ಕಾರ ಇದಕ್ಕೆ ಒಂದು ಮರುಜೀವವನ್ನು ಕೊಟ್ಟು ಹೊಸ ರೀತಿಯಲ್ಲಿ ಪ್ರಾರಂಭ ಮಾಡ್ತು. ಮತ್ತೆ ಪುನಃ ಈ ಜನೌಷಧಿ ಕೇಂದ್ರಗಳಿಗೆ ಒಂದು ಶಕ್ತಿಯನ್ನು ಕೊಡುವಂಥ ಕೆಲಸ ಮಾಡ್ತು 2014ರಿಂದ. ಈಗ ಅದು ಇಡೀ ದೇಶದಲ್ಲಿ ಸುಮಾರು 15,000 ಅದಕ್ಕಿಂತಲೂ ಹೆಚ್ಚು ಜನೌಷಧಿ ಕೇಂದ್ರಗಳು ಇಡೀ ದೇಶದಲ್ಲಿ ಪ್ರಾರಂಭ ಆಗಿದೆ. ಇಡೀ ಭಾರತ ದೇಶದಲ್ಲಿ ಉತ್ತರ ಪ್ರದೇಶ ಬಿಟ್ಟು ಕರ್ನಾಟಕದಲ್ಲಿಯೇ ಅತ್ಯಂತ ಹೆಚ್ಚು ಜನೌಷಧಿ ಕೇಂದ್ರಗಳು ನಮ್ಮ ಒಂದೊಂದು ವಿಧಾನಸಭಾ ಅಥವಾ ಲೋಕಸಭಾ ಕ್ಷೇತ್ರಗಳಲ್ಲಿ.
ಎಲ್ಲ ಬಂಧುಗಳೇ, ಬಹುಶಃ ಕರ್ನಾಟಕದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬಂದು 2 ವರ್ಷ ಪೂರೈಸಿದೆ. ಈ 2 ವರ್ಷದ ಅವಧಿಯಲ್ಲಿ ದಿನನಿತ್ಯ ಜನವಿರೋಧಿ ಕಾರ್ಯಕ್ರಮಗಳನ್ನೇ ಹಾಕ್ಕೊಂಡು ಬಂದಿದ್ದಾರೆ. ಸಾಧನೆ ಏನು ಅಂದರೆ ಕಾನೂನು ಸುವ್ಯವಸ್ಥೆ ಹೇಳೋದು ಬೇಡ, ಜನವಿರೋಧಿ. ಹಿಂದಿನ ನಮ್ಮ ಸರ್ಕಾರ ಏನು ಕೆಲವು ಕಾರ್ಯಕ್ರಮಗಳನ್ನು ಮಾಡಿತ್ತು ಅದನ್ನು ನಿಲ್ಲಿಸೋದು, ಅದರ ಜೊತೆಗೆ ಕೇಂದ್ರ ಸರ್ಕಾರದಿಂದ ಏನು ಯೋಜನೆಗಳು ಬಂದಿದೆ ಅದು ಎಲ್ಲವನ್ನೂ ಜನರಿಗೆ ತಲುಪದ ಹಾಗೆ ನೋಡ್ಕೊಳ್ಳೋದು. ಬಹುಶಃ ಇವತ್ತು ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದರೆ, ಇವತ್ತು ಒಬ್ಬ ಮನುಷ್ಯ ಏನಾದರೂ ಬದುಕೊಳ್ಳೋ ಕೆಲಸ ಮಾಡಬೇಕಾದ್ರೆ ಆರೋಗ್ಯಕ್ಕೆ ಹೆಚ್ಚಿನ ಒತ್ತಾಸೆಯನ್ನು ಕೊಡಬೇಕು. ಆರೋಗ್ಯವೇ ಭಾಗ್ಯ ಅಂತ ನಾವು ಹೇಳ್ತೇವೆ. ಈ ಆರೋಗ್ಯವಂತ ಆಗಿರಲು ಇವತ್ತು ಎಷ್ಟೋ ಜನ ಅವರಿಗೆ ಔಷಧಿಗಳ ಸೌಲಭ್ಯ ಇನ್ನೊಂದು ಕೊರತೆಯಿಂದಾಗಿ ಪ್ರಾಣ ತೆತ್ತದ್ದನ್ನು ಇದು ಇಡೀ ದೇಶದಲ್ಲಿ ಇದೆ. ಎಲ್ಲವನ್ನೂ ಚಿಂತನೆ ಮಾಡಿ ಬಹುಶಃ ಅವರೇ ಒಂದು ಯೋಜನೆಯನ್ನು ಆಗ ಮನಮೋಹನ್ ಸಿಂಗ್ ಜನ ಔಷಧಿ ಅಂತ ಏನು ಅದಕ್ಕೊಂದು ಆರೋಗ್ಯ ಕಡಿಮೆ ದರದಲ್ಲಿ ಔಷಧಿ ಕೊಡಬೇಕು ಅಂತ ಪ್ರೋಗ್ರಾಮ್ ಹಾಕಿದ್ರು. ಪ್ರೋಗ್ರಾಮ್ ಹಾಕಿದಲ್ಲದೆ ಅದು ಚಾಲ್ತಿಗೆ ಬರಲೇ ಇಲ್ಲ. 7 ವರ್ಷ ಆರಾಮ್ಸೆ ಕಳೆದ್ರು. ಅದು ಆದ ಮೇಲೆ ಏನು ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು NDA ಸರ್ಕಾರ ಅವರ ನೇತೃತ್ವದಲ್ಲಿ NDA ಸರ್ಕಾರ ಬಂದ ಮೇಲೆ ಈ ಒಂದು ಜನೌಷಧಿ ಕೇಂದ್ರ ಏನಿದೆ ಅದಕ್ಕೆ ಹೆಚ್ಚು ಚಾಲನೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದರು. ಬಹುಶಃ ಇವತ್ತು ಇಡೀ ದೇಶದಲ್ಲಿ ಹೆಚ್ಚು ಕಮ್ಮಿ 15,000 ಈ ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿದೆ. ಜನೌಷಧಿ ಕೇಂದ್ರದಲ್ಲಿ ನಮಗೆಲ್ಲ ಗೊತ್ತಿದ್ದ ಹಾಗೆ ಬಹುಶಃ ಯಾವುದು ಔಷಧಿಗಳಿದ್ದಾವೆ, ಟ್ಯಾಬ್ಲೆಟ್ಸ್ ಇರ್ಬೋದು, 70% ರಿಂದ 90% ವರೆಗೆ, ವಿಶೇಷವಾಗಿ ಡಯಾಬಿಟಿಕ್, ಇದು ಎಲ್ಲವನ್ನು ಅತ್ಯಂತ ಕಡಿಮೆ ದರದಲ್ಲಿ ಎಲ್ರಿಗೂ ಸಿಗುವ ಹಾಗೆ, ಅದರಲ್ಲಿ ಏನು BPL APL ಯಾವುದೂ ಇಲ್ಲದೆ ಯಾರು ಬೇಕಾದರೂ ಔಷಧಿಗಳನ್ನು ಕೊಂಡ್ಕೋಬಹುದು ಅನ್ನುವಂಥ ವಿಶೇಷವಾದ ಕಾರ್ಯಕ್ರಮ. ಅದನ್ನು ಮೊದಲಿಗೆ ಭಾಳಷ್ಟು ಕಡೆ ಎಲ್ಲಿ ಆಸ್ಪತ್ರೆ, ತಾಲೂಕು ಮಟ್ಟದ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಇದರಲ್ಲಿ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು ಕೂಡ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರ ಒಂದು ಆಶಯ ಆಗಿತ್ತು. ಹಾಗೆಯೇ ಈ ಒಂದು ಕೇಂದ್ರಗಳು ಇವತ್ತು ಕರ್ನಾಟಕದಲ್ಲಿ ಎಲ್ಲ ಕಡೆ, ನಮ್ಮ ಜಿಲ್ಲೆಯಲ್ಲೂ ಕೂಡ ಇದೆ. ವಿರಾಜಪೇಟೆಯ ಇವತ್ತು ನಾವಿಲ್ಲಿ ಸೇರಿದ್ದೇವೆ, ಆಸ್ಪತ್ರೆಯ ಆವರಣದ ಒಳಗೆ ಇದೆ. ಸೋಮವಾರಪೇಟೆಯಲ್ಲಿ ಆಸ್ಪತ್ರೆಯ ಆವರಣದ ಒಳಗೆ ಇದೆ, ಹಾಗೆ ಸಿದ್ದಾಪುರದಲ್ಲಿದೆ ಮತ್ತು ಖಾಸಗಿಯಾಗಿ ಸಾಕಷ್ಟು ಇವತ್ತು ಇಡೀ ನಮ್ಮ ಜಿಲ್ಲೆಯಲ್ಲಿ ಈ ಜನೌಷಧಿ ಕೇಂದ್ರಗಳು ಇದ್ದಾವೆ. ಭಾಳ ಕಡಿಮೆ ದರದಲ್ಲಿ ಸಿಗ್ತದೆ. ಆದರೆ ನಮ್ಮ ಸರ್ಕಾರಕ್ಕೆ ಜನರಿಗೆ ಸೌಲಭ್ಯ ಸಿಗಬಾರ್ದು, ಜನ ಎಲ್ಲಿ ಈ ಸರ್ಕಾರದ ವಿರುದ್ಧ ತಿರುಗಿ ಬೀಳ್ತಾರೆ ಅನ್ನೋ ಒಂದೇ ಉದ್ದೇಶದಿಂದ ಇವತ್ತು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಎಲ್ಲಿ ಆಸ್ಪತ್ರೆಗಳಲ್ಲಿ ಜನೌಷಧಿ ಕೇಂದ್ರಗಳು ಇದ್ದಾವೆ ಅವುಗಳನ್ನೆಲ್ಲ ಮುಚ್ಚಬೇಕು. ಯಾಕೆ ಅಂದರೆ ನಾವೆಲ್ಲ ಫ್ರೀಯಾಗಿ ಔಷಧಿಗಳನ್ನು ಆಸ್ಪತ್ರೆಯಲ್ಲಿ ಕೊಡ್ತೇವೆ ಅನ್ನುವಂಥ ಮಾತನ್ನು ಸುತ್ತೋಲೆ ಹೊರಡಿಸುವಾಗ ಹೇಳಿದ್ದಾರೆ. ಬಹುಶಃ ನಾವು ಇಲ್ಲಿ ಯಾರಾದರೂ ಈಗ ಪೇಷಂಟ್ಸನ್ನು ಮಾತಾಡಿಸಿದ್ರೆ ಎಷ್ಟು ಜನರಿಗೆ ಇಲ್ಲಿ ಔಷಧಿ ಅಥವಾ ಟ್ಯಾಬ್ಲೆಟ್ಸ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಯಾರನ್ನಾದರೂ ನೀವೇ ಮಾತಾಡಿಸಿ, ನಾವು ಮಾತಾಡ್ಸೋದಿಲ್ಲ, ಕೇಳಿ ಎಷ್ಟು ದಿವಸ. ಯಾರೋ ಒಬ್ಬರು ಡಯಾಬಿಟಿಕ್ ಪೇಷಂಟ್ ಇರ್ತಾರೆ, ಅಂದರೆ ಸಕ್ಕರೆ ಕಾಯಿಲೆ, ಅವರಿಗೆ ಒಂದು ಸಲ ಚೆಕ್ ಮಾಡಿದಾಗ ನೀವು ಡೈಲಿ ಟ್ಯಾಬ್ಲೆಟ್ಟು ತಗೊಳ್ಬೇಕು, ಒಂದು ಎರಡು ಏನು ಬಂದು ಆಸ್ಪತ್ರೆಯಲ್ಲಿ ಹೋಗುವಾಗ ಒಂದಷ್ಟು ಸ್ಯಾಂಪಲಿಗೆ ಕೊಡ್ತಾರೆ, ಆಮೇಲೆ ಕೊಡ್ತಾರ. ಇದು ಎಲ್ರಿಗೂ ಗೊತ್ತಿರೋದು. BP tablet check ಮಾಡುವಾಗ ಒಂದಿಷ್ಟು ಟ್ಯಾಬ್ಲೆಟ್ ಕಾಟಾಚಾರಕ್ಕೆ ಕೊಡ್ತಾರೆ, ಆಮೇಲೆ ತಗೊಳ್ಳೇಬೇಕಲ್ಲ. ಇವತ್ತು BP tablet ಏನು 100 ರೂಪಾಯಿ ಅಂತ ನಾವು ತಗೊಂಡ್ರೆ ಅದು 10 ರೂಪಾಯಿಗೆ ಸಿಗ್ತಾ ಇದೆ. ಡಯಾಬಿಟಿಕ್ ಟ್ಯಾಬ್ಲೆಟು 10 ರೂಪಾಯಿಗೆ ಸಿಗ್ತಾ ಇದೆ. ಈ ರೀತಿಯಾಗಿ ಜನರಿಗೆ ನೇರವಾಗಿ ಸಿಗುವಂಥದ್ದು. ಆಸ್ಪತ್ರೆಯಲ್ಲಿ ಸ್ಟಾಕ್ ಇದೆ, ಎಲ್ಲ ಟ್ಯಾಬ್ಲೆಟ್ ನಾವು ಉಚಿತವಾಗಿ ಕೊಡ್ತೇವೆ ಅಂತ ಹೇಳ್ತಾರಲ್ಲ, ಇಲ್ಲೇ ಈಗ ಪರೀಕ್ಷೆ ಮಾಡಿದ್ರೆ ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ, ಎಲ್ಲವೂ ಚೀಟಿ ಬರೆದು ಕೊಡದೆ ಲಭ್ಯನೂ ಇಲ್ಲ.
ಹೌದು, ನಿಜ, ಹೌದೌದು, ಕರೆಕ್ಟ್, ಹೌದು,
ಈ ಸತ್ಯವನ್ನ ಇವತ್ತು ಜನ ಅರ್ಥ ಮಾಡ್ಕೋಬೇಕು. ಜನ ವಿರೋಧಿ ಕಾರ್ಯಕ್ರಮಗಳನ್ನು ನೇರವಾಗಿ ಮಾಡ್ತಾ ಇದ್ದಾರೆ. ಕೇಂದ್ರದನ್ನೇ ಎಲ್ಲ ನಮ್ಮದು ನಮ್ಮದು ಅಂತ ಹೇಳುವಂಥದ್ದು ಅದು ಒಂದು ಕಡೆ ನಡೀತಾ ಇದೆ. ಹಾಗಾಗಿ ನಮ್ಮ ಬೇಡಿಕೆ ಇಷ್ಟೇ, ಈ ಜನೌಷಧಿ ಕೇಂದ್ರಗಳು ಅಥವಾ ಔಷಧಿ ಮಳಿಗೆ ಅಂಗಡಿಗಳು ಏನಿದೆ ಅದು ಜನೋಪಯೋಗಿ, ಅದೇನು ಪ್ರಾಫಿಟ್ ಅಲ್ಲ, it is a service motto ಅಂತ ಹೇಳಿ ಅದರಲ್ಲಿ ಲಾಭಾಂಶನೂ ಇಲ್ಲ. 25% ಬೇರೆ ಮೆಡಿಕಲ್ ಶಾಪ್ ಅವ್ರದ್ದೆಲ್ಲ 40 to 50% ಕೂಡ ಅಲ್ಲಿ ಪ್ರಾಫಿಟ್ ಇದೆ, ಲಾಭ ಇದೆ.
ಇದೆ, ಹೌದು, ಕರೆಕ್ಟ್, ಹೌದು,
ಇಲ್ಲಿ ಇಲ್ಲ, 25% ಹೆಚ್ಚಿಗೆ ಲಾಭನೂ ಅದು 20% ಔಷಧಿ ಇಟ್ಕೊಂಡ ಜನೌಷಧಿ ಇಟ್ಕೊಂಡವ್ರು ಹೇಳ್ತಾ ಇದ್ರೆ ಕೇವಲ 20% ಪ್ರಾಫಿಟ್. ಇದರಲ್ಲಿ ದುಡ್ಡು ಮಾಡೋಕ್ಕಂತೂ ಆಗಲ್ಲ.
ಆಗಲ್ಲ ಆಗಲ್ಲ.
ಸರ್ವಿಸ್ ಮೋಟೋ ಇಟ್ಕೊಂಡು ಮೋದಿಯವರು ಒಳ್ಳೆ ಉದ್ದೇಶದಿಂದ ಜನರಿಗೆ ಸುಲಭವಾಗಿ ಮೆಡಿಸಿನ್ ಸಿಕ್ಕಬೇಕು ಅನ್ನುವಂಥ ಉದ್ದೇಶದಿಂದ ಪ್ರಾರಂಭ ಮಾಡಿದರೆ ನೀವು ಇಲ್ಲ ಸಲ್ಲದ ಸಬೂಬು ಹೇಳಿ ನಾವೆಲ್ಲ ಫ್ರೀ ಕೊಡ್ತೇವೆ ಅಂತ ಹೇಳಿ ಇವತ್ತು ಜನರಿಗೆ ದೋಖಾ ಕೊಡೋದು ಏನಂದರೆ, ಎಲ್ಲ ಜನೌಷಧಿ ಕೇಂದ್ರಗಳಲ್ಲಿ ಇಷ್ಟೇ ನರೇಂದ್ರ ಮೋದಿಯವರ ಫೋಟೋ ಇದೆ, ಕೇಂದ್ರ ಸರ್ಕಾರದ್ದು ಅಂತ ಹಾಕಿದ್ದಾರೆ. ಇದು ನೋಡಿ ಹೊಟ್ಟೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಕಿಲನ್ ಗಣಪತಿ, ಪ್ರಧಾನ ಕಾರ್ಯದರ್ಶಿ ನೆಲ್ಲಿರ ಚಲನ್, ವಿರಾಜಪೇಟೆ ಕೊಡವ ಸಮಾಜದ ಅಧ್ಯಕ್ಷ ಕುಂಬೇರ ಮನುಕುಮಾರ್, ಪುರಸಭೆ ಸದಸ್ಯರು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.